ಇಲ್ಲ, ನೂರಾರು ವರ್ಷಗಳಿಂದ ಒಬ್ಬರ ಕೈಯಲ್ಲಿದ್ದಂತಹ ಆಸ್ತಿ ಅದು ರಾತ್ರೋರಾತ್ರಿ ಇನ್ನೊಬ್ಬರ ಪಾಲಾಗತ್ತೆ ಹೇಗೆ? ಹಿಂದೂಗಳು ನೀಡಿರತಕ್ಕಂತಹ ಸಂಪತ್ತನ್ನು ಎಲ್ಲೋ ಹೋಗಿ ವಿನಿಯೋಗ ಮಾಡ್ತಾ ಇದ್ದಾರೆ. ಯಾವುದೇ ಪಕ್ಷದ ವಿಚಾರ ನಮಗೆ ಬೇಡ. ಪ್ರಜೆಗಳಲ್ಲಿ ಆತಂಕ ಇದೆ. ಎರಡು ಮತೀಯರಿಗೆ ಅವರ ಶ್ರದ್ಧಾ ಕೇಂದ್ರಗಳನ್ನು ಅವರೇ ನಿರ್ವಹಣೆ ಮಾಡಲಿಕ್ಕೆ ಬಿಟ್ಬಿಡೋದು, ಒಂದು ವರ್ಗವನ್ನು ಮಾತ್ರ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋದು, ಇದು ಯಾವ ನ್ಯಾಯ?
WAQF ವಿಚಾರ ಆಗಿರ್ಬೋದು ಮತ್ತು ಜಾತಿ ಗಣತಿ ವಿಚಾರ ಆಗಿರ್ಬೋದು, ಈ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ PEJAWAR MUTT ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಹೇಳಿಕೆ ವಿವಾದದ ಸ್ವರೂಪವನ್ನು ಪಡ್ಕೊಂಡಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅವರು ತಮ್ಮ ಹೇಳಿಕೆಯನ್ನ ಸ್ಪಷ್ಟೀಕರಣಗಳನ್ನು ಕೂಡ ಕೊಟ್ಟಿದ್ದಾರೆ, ನಾನು ಆ ರೀತಿಯಾಗಿ ಹೇಳಿಲ್ಲ ಅನ್ನುವಂಥದ್ದು, ಮತ್ತು VHP ನಿರ್ಣಯ ಕೂಡ ಮಂಡನೆ ಮಾಡಿದೆ. ಹಾಗಾದ್ರೆ ಏನಿದು ವಿವಾದ? ಸ್ವತಃ ಈಗ SAMYUKTA KARNATAKA ಡಿಜಿಟಲ್ ಮೀಡಿಯಾ ಜೊತೆ ಮಾತಾಡೋಕೆ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿಯವರಿದ್ದಾರೆ. ಬನ್ನಿ, ಏನ್ ಹೇಳ್ತಾರೆ ಕೇಳುವ. ಸ್ವಾಮೀಜಿ ನಮಸ್ಕಾರ. ಏನಿದು ಒಟ್ಟಾರೆ ವಿವಾದ?
ನೀವೇ ಗಮನಿಸಿದಂತೆ ವಿಶ್ವ ಹಿಂದೂ ಪರಿಷತ್ತು ಎಲ್ಲ ಸಂತರನ್ನು, ಎಲ್ಲ ವರ್ಗದ ಸಂತರನ್ನು ಕೂಡ ಸಮಾವೇಶಗೊಳಿಸಿ ಒಂದು ನಿರ್ಣಯವನ್ನು ಮಾಡಿದರು. ಅದರಲ್ಲಿ WAQF ಬೋರ್ಡಿನ ಆ ಅವಾಂತರಗಳು ಏನಿದ್ದಾವೆ ಅದನ್ನು ಉಲ್ಲೇಖಿಸಿ ರಾತ್ರೋರಾತ್ರಿ ಕೃಷಿಕರ, ರೈತರ, ಇನ್ನಿನ ದೇವಸ್ಥಾನಗಳ ಭೂಮಿ ಒಂದು ನೋಟಿಸ್ ಮೂಲಕ ಅಪಹರಣ ನಡೀತಾ ಇದೆ. ಇದರ ವಿರುದ್ಧವಾಗಿ ಸಮಾಜ ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡಬೇಕು. ಇದರ ಹಿನ್ನೆಲೆಯಲ್ಲಿ ಇಂತಹ ಈ ಇದ್ದಕ್ಕಿದ್ದಂತೆ ಸಾವಿರಾರು ನೂರಾರು ವರ್ಷಗಳಿಂದ ಒಬ್ಬರ ಕೈಯಲ್ಲಿದ್ದ ಆಸ್ತಿ ಇದ್ದಕ್ಕಿದ್ದಂತೆ ಅದು WAQF ಬೋರ್ಡಿನ ಖಾತೆಗೆ ಹೋಗಿದೆ ಅಂತಂದರೆ ಇದರ ಹಿಂದೆ ಕೈಯಾಡಿಸಿದವರು ಯಾರು ಅಂತ ಅಧಿಕಾರಿಗಳನ್ನು ಹುಡುಕಿ ಅವರನ್ನು ಶಿಕ್ಷಿಸಬೇಕು. ಇನ್ನು ದೇವಸ್ಥಾನಗಳು ಅದು ಸರ್ಕಾರದ ವಶದಲ್ಲಿ ಇದ್ದಾವೆ, ಅದನ್ನು ತೆಗೆದು ಸಮಾಜಕ್ಕೆ, ವಿಶ್ವಸ್ತ ಮಂಡಳಿಗೆ ನೀಡಬೇಕು.
ದೇವಸ್ಥಾನ ವಿಚಾರಕ್ಕೆ ಬರ್ತೇನೆ. ಈ WAQF ವಿಚಾರನೆ ಮುಂದುವರಿಸೋದಾದ್ರೆ CM ಸಿದ್ದರಾಮಯ್ಯನವರು ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆ ಥರ ಏನೂ ಇಲ್ಲ, ಈಗ ನಾನು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ, ಎಲ್ಲವನ್ನ ನಾವು ನಿಲ್ಲಿಸಿದ್ದೀವಿ, ಪಹಣಿಯಲ್ಲಿ ಇದ್ರೂ ಕೂಡ ಅದನ್ನ ಸಮರ್ಪಕವಾಗಿ ಏನ್ ರೀತಿ ಕಾನೂನು ಪ್ರಕಾರ ಮಾಡಬೇಕು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಕಾರ್ಯಗತ ಆಗಿಲ್ಲಲ್ಲ, ಮೊದಲದಾಗಬೇಕು. ಅದರ ಬಗ್ಗೆ ಒಂದು ಒತ್ತಾಯ, ಅವರು ಮಾಡ್ತಾ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಅದನ್ನು
ಈ WAQF ವಿವಾದ ಏನಿದೆಯಲ್ಲ, ತಮ್ಮ ಗಮನಕ್ಕೆ ಯಾವಾಗ ಬಂತು? ಮತ್ತೆ ಏನಾದರೂ ರೈತರು ಅಥವಾ ಈ ಒಂದು ವಕ್ಫದಲ್ಲಿ ತಮ್ಮ ಜಮೀನನ್ನು ಕಳ್ಕೊಂಡಂಥವ್ರು ತಮ್ಮ ಬಳಿ ಏನಾದರೂ ಬಂದು ಹೇಳಿದ್ದಾರೆ ಹೇಗೆ?
ನಮ್ಮ ಬಳಿ ಬರಬೇಕಾದಿಲ್ಲ. ನಾವು ಪತ್ರಿಕಾ ಮಾಧ್ಯಮದಲ್ಲಿಯೇ ರೈತರೆಲ್ಲ ಹೋರಾಟ ಮಾಡೋದನ್ನು ನಾವು ಗಮನಿಸಿದ್ದೇವೆ, ಅದರ ವರದಿಯನ್ನು ಗಮನಿಸಿದ್ದೇವೆ. ಹಾಗಾಗಿ ಇದು ಕೇವಲ ಇದು ನಮ್ಮ ಮಠಕ್ಕೆ ಬಂತು ಅಥವಾ ನಮ್ಮ ವ್ಯಕ್ತಿಗತವಾಗಿರತಕ್ಕಂಥ ವಿಚಾರದಲ್ಲಿ ನಾವು ಅಲ್ಲೇ ಅಲ್ಲ, ಸಮಾಜದ ಹಿತದೃಷ್ಟಿಯಿಂದ ಎಲ್ಲರೊಂದಾಗಿ ಕೈಗೊಂಡಿರತಕ್ಕಂಥ ನಿರ್ಣಯ.
ನಾವು ಕೂಡ ಗಮನಿಸಿದಾಗ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಥ ಪ್ರಕರಣಗಳು ಜಾಸ್ತಿ ಕಂಡು ಬಂದಿದ್ದಾವೆ. ದಕ್ಷಿಣ ಕನ್ನಡ, UDUPI ಭಾಗದಲ್ಲೂ ಏನಾದರೂ ಇದಾವ ಸ್ವಾಮೀಜಿಯವರೇ?
ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವರದಿಗಳೇನಿದ್ದಾವೆ ಅವೇ ನಮಗೆ ಆಧಾರ ಅಷ್ಟೇ. ಅಂತಹದ್ದೆಲ್ಲಿ ಈ ಕಡೆ ಬಂದದ್ದು ಗಮನದಲ್ಲಿಲ್ಲ, ಆದರೆ ಅಲ್ಲಿ ಬಂದದ್ದಿದೆ.
ಏನಾಗಬೇಕು WAQF ವಿಚಾರದಲ್ಲಿ ತಮ್ಮ ಪ್ರಕಾರ?
ಇಲ್ಲ, ನೂರಾರು ವರ್ಷಗಳಿಂದ ಒಬ್ಬರ ಕೈಯಲ್ಲಿದ್ದಂತಹ ಆಸ್ತಿ ಅದು ರಾತ್ರೋರಾತ್ರಿ ಇನ್ನೊಬ್ಬರ ಪಾಲಾಗತ್ತೆ ಹೇಗೆ? ಹಾಗಾಗಬಾರದು. ಎಲ್ಲರೂ ನಾವು ಸ್ವತಂತ್ರ ಭಾರತದಲ್ಲಿ ವಾಸವಾಗಿದ್ದೇವೆ ಅಂತ ಹೇಳಿಕೊಂಡು ನಾವೆಲ್ಲ ನಂಬಿಕೊಂಡಿರುವಂತಹದ್ದು. ಹಿಂದೆ ಎಲ್ಲ ಈ ಭೂಮಿಯನ್ನು ಕಬಳಿಸಬೇಕು ಅಂತಿದ್ದರೆ ಯುದ್ಧಗಳಾಗ್ತಾಯಿದ್ವು. ಇವತ್ತು ಅಂತ ಯಾವುದೇ ಯುದ್ಧವೂ ಇಲ್ಲ. ರಾತ್ರೋರಾತ್ರಿ ಒಂದು ನೋಟಿಸ್ ಮೂಡುವ ಮೂಲಕ ರಾತ್ರಿ ಬೆಳಗಾಗೋದ್ರೊಳಗಾಗಿ ನಾವು ಅತಂತ್ರ ಸ್ಥಿತಿಯನ್ನು ಇಷ್ಟು ಕೃಷಿಗಳು, ರೈತರು ಎಲ್ಲ ತಲುಪಿದ್ದಾರೆ. ಇದು ಯಾಕೆ ಆಗ್ತಾ ಇದ್ದೇವೆ? ಇದು ತಪ್ಪಬೇಕು.
ಈಗ WAQF ಅಂದರೆ ಈಗ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಒಂದು ಮಾತನ್ನು ಹೇಳಿದರು, CM ಅವರು ಸೂಚನೆ ಮೇರೆಗೆ ನಾವು ಹೇಳಿದ್ದೇವೆ ಅನ್ನುವಂಥದ್ದು. ಆಮೇಲೆ ಮೌಖಿಕವಾಗಿ ಸಚಿವರು ಆದೇಶ ಕೊಟ್ಟಿದ್ರು ಅಂತ ಅಧಿಕಾರಿಗಳು ಹೇಳಿದರು. ಒಟ್ಟಿನಲ್ಲಿ ಕೆಸರು ಎರಚಾಟ ನಡೆದಂತೂ ನಿಜ. ಇದ್ರ ಮಧ್ಯದಲ್ಲಿ ಜನಗಳಿಗೆ ಒಂದು ರೀತಿಯಿಂದ ಆತಂಕ ಸೃಷ್ಟಿಯಾಗಿದೆ. ಸೊ ಈ ಆತಂಕ ನಿವಾರಣೆಗೆ ತಾವು ಏನು ಹೇಳ್ತೀರಿ?
ಈ ಆತಂಕ ನಿವಾರಣೆಯನ್ನು ಸರ್ಕಾರ ಮಾಡಿಕೊಡಬೇಕು. ಸರ್ಕಾರ ಈ ನೆಲೆಯಲ್ಲಿ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಪ್ರಜೆಗಳು ಹೀಗೆ ಭಯದಿಂದ ಬದುಕುವಂತೆ ಆಗಬಾರದು. ಇಂತಹ ಭಯದ ವಾತಾವರಣ ಸೃಷ್ಟಿಸಿರುವವರು ಯಾರು? ಇನ್ನು ಮುಂದೆ ಮತ್ತೆ ಪುನಃ ಯಾರು ಇಂತಹ ಕಾರ್ಯವನ್ನು ಮಾಡಬಾರದು. ಅದಕ್ಕೋಸ್ಕರ ಇದು ತಪ್ಪಾದಂತಾದರೆ ಅಂಥವರನ್ನು ಶಿಕ್ಷಿಸಬೇಕು.
ಇನ್ನು ಹಿಂದೂ ದೇವಾಲಯಗಳ ವಿಚಾರಕ್ಕೆ ಬರೋಣ. ತಾವು ಆಗಾಗ ಹೇಳಿಕೆಗಳನ್ನು ನೀಡಿದಿರಿ. ಈ ಹಿಂದೆನೂ ಕೂಡ ಈ ವಿಚಾರ ಚರ್ಚೆಯಲ್ಲಿದೆ. ಅದೇನೆಂದರೆ ನಮ್ಮ ಹಿಂದೂ ದೇವಸ್ಥಾನಗಳು ಕೂಡ ವಿಶ್ವಸ್ತ ಮಂಡಳಿಯಿಂದ ಒಂದು ನಿರ್ವಹಣೆ ಆಗಬೇಕು ಅನ್ನುವಂಥದ್ದು, ಮುಜರಾಯಿ ಇಲಾಖೆಯಿಂದ ಈ ಕಡೆ ಬರಬೇಕು ಅನ್ನುವಂಥದ್ದು. ಯಾಕೆ ಈ ವಿಚಾರ ಬಂತು?
ಈಗ ಮೊನ್ನೆನೇ ರಾಜ್ಯಪಾಲರ ಬಳಿ ಹೋದಾಗ ಅವರು ಇನ್ನೊಂದು ಘಟನೆಯನ್ನು ತಿಳಿಸಿದರು. ಇದೆಲ್ಲ ಸಂತರ ಗಮನಕ್ಕೆ ಇದೆಯೇ? ಏನು, ದೇವಾಲಯಗಳಲ್ಲಿ ಎಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ 5% ಟ್ಯಾಕ್ಸ್ ಹಾಕಬೇಕು. ಇನ್ನು 1 ಕೋಟಿ ರೂಪಾಯಿಗಿಂತ ಹೆಚ್ಚು ಎಲ್ಲಿ ಆದಾಯ ಇದೆ ಅಲ್ಲಿ 10% ಟ್ಯಾಕ್ಸ್ ಹಾಕಬೇಕು ಅಂತ ಹೇಳಿಕೊಂಡು ಸರ್ಕಾರ ನಮ್ಮ ಬದಿಗೆ ನಮ್ಮ ಹತ್ರ ಇದನ್ನು ಅಂಗೀಕಾರವನ್ನು ಕಳುಹಿಸಿದೆ. ನಾವು ಅದನ್ನು ಒಪ್ಪಲಿಲ್ಲ ಅಂಥೇಳಿ ಇದು ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಕೇಳಿದರು. ಪ್ರಾಯ ಇದು ಸಮಾಜದಲ್ಲಿ ಎಲ್ಲೂ ಕೂಡ ಚರ್ಚೆಗೆ ಬಂದ ಹಾಗಿಲ್ಲ. ಇಂತಹದ್ದು ಯಾಕಾಗತ್ತೆ? ಈಗ ನಮ್ಮ ದೇವಾಲಯಗಳು ದುಸ್ಥಿತಿಯಲ್ಲಿದ್ದಾವೆ, ಅದಕ್ಕನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಇಷ್ಟು ಒದ್ದಾಡ್ತಾ ಇದ್ದಾರೆ. ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಪ್ರಜೆಗಳಲ್ಲಿ ಆತಂಕ ಇದೆ. ಇಲ್ಲಿ ಬಂದ ಸಂಗ್ರಹವಾದಂತಹ ಹಿಂದೂಗಳು ನೀಡಿರತಕ್ಕಂತಹ ಸಂಪತ್ತನ್ನು ಎಲ್ಲೋ ಹೋಗಿ ವಿನಿಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಹೀಗಿರತಕ್ಕದ್ದಲ್ಲ, ಅದನ್ನು ಪ್ರಜೆಗಳಿಗೆ ವಿಶ್ವಸ್ತ ಮಂಡಳಿ ಮತ್ತೆ ವಾಪಸ್ ಕೊಡಬೇಕು.
ಈಗ ಸರ್ಕಾರದವರು ಹುಂಡಿ ಹಣ, ದೇವಸ್ಥಾನದ ಹುಂಡಿ ಹಣಕ್ಕೂ ಕೈ ಹಾಕಿದ್ದಾರೆ ಅನ್ನುವಂಥದ್ದು ಬಿಜೆಪಿಯವರ ಆರೋಪ. ಸರ್ಕಾರ ಇದ್ರ ಬೆನ್ನಲ್ಲಿನ ಸ್ಪಷ್ಟೀಕರಣ ಕೊಡ್ತು, ಇಲ್ಲ ಅಭಿವೃದ್ಧಿಗಾಗಿ ನಾವು ಖರ್ಚು ಮಾಡ್ತೀವಿ ಅನ್ನುವಂಥದ್ದು. ಜನಸಾಮಾನ್ಯರು ಏನು ಮಾತಾಡ್ಕೋತಾ ಇದ್ದಾರೆ ಅಂದ್ರೆ, ನಮ್ಮ ಹಿಂದೂ ದೇವಾಲಯಗಳಿಂದ ಬರುವಂಥ ಆದಾಯವನ್ನ ಮುಸ್ಲಿಂ ಸಮುದಾಯದ ದೇವಸ್ಥಾನಗಳಿಗೆ ಅಥವಾ ಪ್ರಾರ್ಥನಾ ಮಂದಿರಕ್ಕೆ ಸರ್ಕಾರಗಳು ಉಪಯೋಗಿಸ್ತಾ ಇದ್ದಾವೆ ಅನ್ನುವಂಥದ್ದು ಇದು ಮೇಲ್ನೋಟಕ್ಕೆ ಜನಗಳು ಮಾತಾಡ್ತಾ ಇರುವಂಥದ್ದು. ಸೊ ಈ ಬಗ್ಗೆ ತಾವೇನು ಹೇಳ್ತೀರಿ?
ನಮಗೆ ಯಾವುದೇ ಪಕ್ಷದ ವಿಚಾರ ನಮಗೆ ಬೇಡ. ಪ್ರಜೆಗಳಲ್ಲಿ ಆತಂಕ ಇದೆ. ಯಾಕೆಂತಂದರೆ ಸರ್ಕಾರ ನಿಷ್ಪಕ್ಷಪಾತವಾಗಿ ಆಡಳಿತವನ್ನು ಮಾಡಬೇಕು. ಎರಡು ಮತದವರಿಗೆ, ಪ್ರಧಾನವಾದ ಎರಡು ಮತೀಯರಿಗೆ ಅವರ ಶ್ರದ್ಧಾ ಕೇಂದ್ರಗಳನ್ನು ಅವರೇ ನಿರ್ವಹಣೆ ಮಾಡಲಿಕ್ಕೆ ಬಿಟ್ಬಿಡೋದು, ಒಂದು ವರ್ಗವನ್ನು ಮಾತ್ರ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋದು, ಇದು ಯಾವ ನ್ಯಾಯ? ನೀವು ಅದನ್ನು ಸರಿ ಮಾಡಿ ಮುಗಿದೋಯ್ತು.
ಹೇಗೆ ಸಾಧ್ಯ ಸ್ವಾಮೀಜಿ? ಈಗ 36,000ಕ್ಕೂ ಹೆಚ್ಚು ದೇವಾಲಯಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ದೇಶಾದ್ಯಂತ ಲಕ್ಷಾಂತರ ದೇವಸ್ಥಾನಗಳು, ಹಿಂದೂ ದೇವಾಲಯಗಳು ಬರ್ತವೆ. ವಿಶ್ವಸ್ತ ಮಂಡಳಿಗಳಿಗೆ ಕೊಡೋದಾದ್ರೆ ಅದರ ನಿರ್ವಹಣೆ ಸಮರ್ಪಕವಾಗಿ ಆಗುತ್ತಾ ಮುಜರಾಯಿ ಇಲಾಖೆಯಿಂದ ಹೊರತುಪಡಿಸಿದ್ರೆ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಈಗ ಇತರ ಮತೀಯರ ಶ್ರದ್ಧಾ ಕೇಂದ್ರಗಳು ನಿರ್ವಹಣೆ ಆಗ್ತಾ ಉಂಟೋ ಇಲ್ಲೋ, ಅಲ್ಲಿ ಆಗತ್ತೆ ಅಂದರೆ ಇಲ್ಲಿ ಯಾಕೆ ಇಂತಹ ಒಂದು ಆತಂಕ? ಅಲ್ಲಿಲ್ಲದ ಆತಂಕ ಇಲ್ಲಿಗೆ ಯಾಕೆ? ಏಕರೂಪವಾಗಿರಲಿ,
ಸರಿ, ಈ ದೇವಸ್ಥಾನಗಳ ಒಂದು ಹಿಂದೂ ದೇವಾಲಯಗಳ ಒಂದು ನಿರ್ವಹಣೆ ನಿಮ್ಮ ಪ್ರಕಾರ ಹೇಗಿರಬೇಕು ಮುಂದಿನ ದಿನಗಳಲ್ಲಿ?
ಪ್ರತ್ಯೇಕವಾಗಿರತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ವಿಶ್ವಸ್ತ ಮಂಡಳಿಗಳು ಇರಲಿ,
ಅಂದ್ರೆ ಅಯೋಧ್ಯೆ ಮಾದರಿಯಲ್ಲಿನ?
ಅದನ್ನೇ ಇಟ್ಟುಕೊಳ್ಳಿ. ಅಯೋಧ್ಯೆ ಮಾದರಿಯಲ್ಲಿಯೇ ವಿಶ್ವಸ್ತ ಮಂಡಳಿ ಇರಲಿ. ಬರುವ ಆದಾಯವನ್ನು ಹೇಗೆ ವಿಭಾಗಿಸಿಕೊಳ್ಳಬೇಕು, ಅದಕ್ಕೊಂದು ನಿಯಮಾವಳಿಗಳಿರಲಿ. ಅದರ ಏನು ತಪ್ಪು ನಡೆದರೂ ಕೂಡ ಸರ್ಕಾರ ಇದ್ದೇ ಇದೆ. ಒಂದಿಷ್ಟು ಒಂದು ಪಾಲು ದೇವಸ್ಥಾನ ನಿರ್ವಹಣೆಗೆ ಬೇಕು, ಒಂದು ಪಾಲು ಜೀರ್ಣೋದ್ಧಾರ ಪ್ರಕ್ರಿಯೆಗೋಸ್ಕರ ತೆಗೆದಿಡಬೇಕು, ಇನ್ನೊಂದು ಪಾಲು ಇತರ ದೇವಾಲಯಗಳ ನಿರ್ವಹಣೆಗೆ ಬೇಕು. ಎಲ್ಲಕ್ಕೂ ಮುಖ್ಯವಾಗಿ ಆ ದೇವಾಲಯಗಳ ವತಿಯಿಂದ ಒಂದು ಶಿಕ್ಷಣ ಸಂಸ್ಥೆ, ಒಂದು ಆಸ್ಪತ್ರೆ ಇವು ನಡೆಯಲಿ.
ಈಗ ಪ್ರಮುಖವಾದ ವಿಚಾರಕ್ಕೆ ಬರ್ತೇನೆ. ಈ VHP ನಿರ್ಣಯವನ್ನು ತಾವು ರಾಜ್ಯಪಾಲರಿಗೆ ಭೇಟಿಯಾಗಿ ನೀಡುವಂಥ ಸಂದರ್ಭದಲ್ಲಿ ಮಾಧ್ಯಮದ ಜೊತೆ ತಾವು ಮಾತನಾಡಿದ್ರಿ. ಅದಾದ ಬಳಿಕ ಒಂದು ವಿವಾದದ ಸ್ವರೂಪ ಅಥವಾ ಕಿಡಿ ಹೊತ್ಕೊಂತು. ಏನಂದ್ರೆ, ಸಂವಿಧಾನ ಬದಲಾವಣೆ ಬಗ್ಗೆ ಪೇಜಾವರ ಶ್ರೀಗಳು ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಹೇಳಿದ್ದಾರೆ ಅನ್ನುವಂಥದ್ದು ಬಂತು. ಈ ಬಗ್ಗೆ ಏನು ಸ್ಪಷ್ಟೀಕರಣ ಕೊಡೋಕೆ ಇಷ್ಟಪಡ್ತೀರಿ ನೀವು? ಅಂದ್ರೆ ಆಕ್ಚುಲಿ ನೀವು ಮಾತಾಡಿದ್ದು ಏನು?
ನೋಡಿ, ನಾವು ಏನು ತೀರ್ಮಾನ ಕೈಗೊಂಡಿದ್ದೇವೆ ಲಿಖಿತ ರೂಪದಲ್ಲಿ ಅದನ್ನು ನಾವು ನೀಡಿದ್ದೇವೆ, ಎಲ್ಲ ಪತ್ರಕರ್ತರಿಗೆ ನೀಡಿದ್ದೇವೆ, ರಾಜ್ಯಪಾಲರಿಗೆ ಏನು ನೀಡಿದೆಯೋ ಅದರದ್ದೇ ಪ್ರತಿಯನ್ನು ಎಲ್ಲರಿಗೂ ನೀಡಿದೆ. ಅಲ್ಲಿ ಇಂತಹ ಸಂವಿಧಾನ ವಿರೋಧಿಯಾಗಿರತಕ್ಕಂಥ ಮಾತು ಒಂದೇ ಒಂದು ಅಕ್ಷರ ಅಲ್ಲಿ ಇದ್ದರೆ ಅದು ತೋರಿಸಬೇಕು. ಹಾಗಿರುವಾಗ ನಾವು ಯಾವುದನ್ನು ಆಡೇ ಇಲ್ಲ, ಇನ್ನು ಹೊರಬಂದಾಗ ಮಾಧ್ಯಮದವರ ಮುಂದೆ ಅವರ ಒತ್ತಾಯಕ್ಕೆ ಎರಡು ಮಾತುಗಳು ಅಂದದ್ದಿದೆ. ಅದರದ್ದು ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಅದರಲ್ಲಿ ಕೂಡ ಇಂಥ ಮಾತು ಯಾವುದೂ ಇಲ್ಲ. ಹಾಗಿರುವಾಗ ಆಡದೇ ಇದ್ದ ಮಾತನ್ನು ಆರೋಪಿಸಿ ಒಂದು ಪತ್ರಿಕೆ ಅದನ್ನು ಸೀರಿಯಲ್ ಮುಖಾಂತರ ಇವತ್ತಿಗೂ ಕೂಡ ಅದರ ಬಗ್ಗೆ ವಿರೋಧಿ ಲೇಖನ ಬಂದಿದೆ ಅನ್ನೋದನ್ನು ನಾವು ನೋಡಿದ್ದೇವೆ. ಇದನ್ನು ಗಮನಿಸಿ ಇನ್ನೂ ಹಲವು ಪತ್ರಿಕೆಗಳು ಬರೆಯೋದು, ಇದನ್ನು ನೋಡಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳೂ ಕೂಡ ಅದನ್ನು ಖಂಡಿಸಿ ಮಾತನಾಡುವಂತಹದ್ದು. ಯಾವ ಮಾತನ್ನು ಆಡೇ ಇಲ್ಲ, ಅಂದೇ ಇಲ್ಲ. ಏನನ್ನಿಸುತ್ತೆ ಇದು? ಒಬ್ಬರ ತೇಜೋವಧೆ, ಮಾನಹಾನಿಯ ಹುನ್ನಾರ ಇದೆ ಅಂತ ಅನಿಸ್ತಾ ಇದೆ. ಇದನ್ನು ನಾವು ಖಂಡಿಸ್ತೇವೆ.
ಗುರುಜಿ, ಒಂದೇ ಮಾತಲ್ಲಿ ಹೇಳೋದಾದ್ರೆ ಸಂವಿಧಾನದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸಂವಿಧಾನವನ್ನು ಪ್ರಜೆಗಳೆಲ್ಲರೂ ಕೂಡ ಗೌರವಿಸಬೇಕು, ನಮ್ಮನ್ನು ಒಳಗೊಂಡಂತೆ. ನಾವು ಅದನ್ನು ಮಾಡ್ತಾ ಇದ್ದೇವೆ.
ಇನ್ನು ಜಾತಿ ಗಣತಿ ವಿಚಾರವಾಗಿ ಒಂದೆರಡು ಪ್ರಶ್ನೆಗಳಿದ್ದಾವೆ. ಜಾತಿ ಗಣತಿಯನ್ನ ಸರ್ಕಾರ ಮಾಡಿಡ್ತು, 167 180 ಕೋಟಿ ಖರ್ಚು ಮಾಡ್ತು ಪ್ರಜೆಗಳ ತೆರಿಗೆ ಹಣವನ್ನ, ಯಾವ ಪುರುಷಾರ್ಥಕ್ಕೆ ಅಂತ ತಾವು ಕೇಳ್ತೀರಿ. ಏನಿದ್ರೆ ಹಿನ್ನೆಲೆ ಅಂತ?
ಪತ್ರಿಕಾ ಮಾಧ್ಯಮದವರು ಬಂದು ನಮ್ಮ ಹತ್ರ ಕೇಳಿದರು, ಹೀಗೆ ನಡೀತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿಕೊಂಡು. ನಮ್ಮ ಅಭಿಪ್ರಾಯ ನಾವು ಹೇಳಬೇಕೋ ಬೇಡೋ? ಏನು ಅಭಿಪ್ರಾಯ? ಪತ್ರಿಕಾ ಮಾಧ್ಯಮದಲ್ಲಿ ಬಂದ ವಿಚಾರ, ಈ ಹಿಂದೆ ಅನೇಕ ಬಾರಿ ಆಗಿರತಕ್ಕಂತಹ ಕೋಟಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಮಾಡಿರತಕ್ಕಂಥ ವರದಿ ಎಲ್ಲವೂ ಕೂಡ ಅದನ್ನು ಮುಚ್ಚಿಟ್ಟಿರ್ತಾರೆ. ಈಗ ಹೊಸ ಗಣತಿ, ಇನ್ನೊಂದು ಗಣತಿ ಆದ ಅಷ್ಟು ಖರ್ಚನ್ನು ಯಾವುದಕ್ಕೆ, ಸಮಾಜದ ಕಲ್ಯಾಣಕ್ಕೆ ಎಷ್ಟು ಉಪಯೋಗ ಮಾಡಬಹುದಿತ್ತು.
ಜಾತಿ ಗಣತಿ ಮಾಡುವ ಉದ್ದೇಶ ಏನಂದ್ರೆ, ಸಮಾಜದಲ್ಲಿರುವಂಥ ಕೆಳವರ್ಗದ ಜನರಾಗಿರ್ಬೋದು, ಅವರ ಸ್ಥಿತಿಗತಿ ಏನಿದೆ, ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಅವ್ರಿಗೆ ಯಾವ ರೀತಿ ಸರ್ಕಾರದ ಸವಲತ್ತುಗಳು ಸಿಗಬೇಕು, ಮೀಸಲಾತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಮಾಡ್ತಾ ಇದೆ. ನೀವು ಇದನ್ನು ಯಾಕೆ ವಿರೋಧಿಸ್ತೀರಿ?
ನಾವು ಅದನ್ನು ಖಂಡಿತ ವಿರೋಧಿಸ್ತಾ ಇಲ್ಲ. ನಾವು ಹೇಳಿದ್ದೇನು ಗಮನಿಸಿ, ಇದನ್ನು ವರದಿಯನ್ನು ಮಾಡಿ ಖರ್ಚು ಮಾಡಿ ಮುಚ್ಚಿಟ್ಟದನ್ನು ನಾವು ವಿರೋಧಿಸಿದ್ದು, ಮುಚ್ಚಿಟ್ಟದನ್ನು ವಿರೋಧಿಸಿದ್ದೇವೆ. ಇನ್ನೊಂದು, ಶೋಷಿತರು, ದುಃಖಿತರು, ದುರ್ಬಲರು ಎಲ್ಲ ವರ್ಗದಲ್ಲಿದ್ದಾರೆ, ಎಲ್ಲ ವರ್ಗದಲ್ಲಿದ್ದಾರೆ. ಹಾಗಿರುವಾಗ ಕೆಲವರನ್ನು ಅವರಿಗೆ ಯಾವ ಸವಲತ್ತು ಕೂಡ ಇಲ್ಲದ ಹಾಗೆ ಯಾಕೆ ಮಾಡ್ತೀರಿ? ಕೇವಲ ಇದನ್ನು ಮಾತ್ರ ಪರಿಗಣಿಸಿ, ಕೇವಲ ಇದನ್ನು ಮಾತ್ರ, ಜಾತಿಯನ್ನು ಮಾತ್ರ ಪರಿಗಣಿಸ್ತಾ ಇದ್ದೀರಿ. ಒಂದು ಆ ಜಾತಿಯಲ್ಲಿ ಇವತ್ತಿಗೂ ಕೂಡ ಶೋಷಿತರಾಗಿದ್ದಾರೆ, ಅದನ್ನು ಇನ್ನೂ ಮಾಡಿಲ್ಲ. ಆ ಒಂದು ಕೊರಗ ವರ್ಗಕ್ಕೆ ಅದಕ್ಕೊಂದು ಇಲಾಖೆಯನ್ನೇ ಪ್ರಾಯಶಃ ಮಾಡಿದ್ದಿದೆ. ಆದರೆ ಅವರು ಇವತ್ತು ಬಂದು ನಮ್ಮಲ್ಲಿ ದುಃಖಿಸ್ತಾ ಇದ್ದಾರೆ, ನಮಗೆ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ ಅಂತ ಹೇಳಿಕೊಂಡು. ನಾವು ಮುಂದೆ ನಮ್ಮ ಮಾತಿಗೆ ಬೆಲೆ ಬಿದ್ದು ನಾವು ಕಟ್ಟಿಕೊಟ್ಟಿದ್ದೇವೆ. ನಮ್ಮ ಮಾತಿಗೆ ಬೆಲೆ ಕೊಟ್ಟು ಒಬ್ಬ ಮಹನೀಯರು 100 ಮನೆ ಕಟ್ಟಲಿಕ್ಕೆ ಹೊರಟಿದ್ದಾರೆ. 100 ಮನೆ. ಮೊನ್ನೆ 14 ಮನೆಗಳ ಅವರಿಗೆ ಹಸ್ತಾಂತರ ಮಾಡಿ ನಾವೇ ಇದ್ದೇವೆ, ಬಂದಿದ್ದೇವೆ. ಅಲ್ಲಿ ನಮ್ಮ ಮಾನ್ಯ ಶಾಸಕರು ಮುನಿಯಪ್ಪನವರು ಕೂಡ ಅದರಲ್ಲಿ ಇದ್ದರು. ಅಲ್ಲಿ ಆ ಯಾವುದು ಆ ಸಮಾಜದ ಆ ಹಿರಿಯ ಮಹಿಳೆ, ಆ ಇಲಾಖೆಯ ಪ್ರಾಯಶಃ ಮುಖ್ಯಸ್ಥೆ ಅವರಲ್ಲಿ ಬಂದು ಹೇಳ್ತಾ ಇದ್ದಾರೆ, ಸರ್ಕಾರ ನಮ್ಮ ಅನೇಕರ BPL ಕಾರ್ಡನ್ನು ರದ್ದು ಮಾಡಿದೆ, ಕಾಯ್ದೆ ಪ್ರಕಾರ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ಮಾಡಿದೆ, ಅದಕ್ಕೆ ನಿಮಗೆ ಸಹಕಾರ ಬೇಕು ಅಂತ ಹೇಳಿಕೊಂಡು ಎಲ್ಲಿ ಆ ಮಾನ್ಯ ಶಾಸಕರ ಹತ್ರ ವೇದಿಕೆಯಲ್ಲಿ ಎಲ್ಲರ ಮುಂದೆ ಹೇಳಿದ್ದಾರೆ. ಹಾಗಿರುವಾಗ ನಾವು ಹೇಳೋದು, ಶೋಷಿತರು, ದುಃಖಿತರು, ದುರ್ಬಲರು ಎಲ್ಲ ವರ್ಗದಲ್ಲೂ ಇದ್ದಾರೆ. ಇತರ ವರ್ಗದವರನ್ನು, ದುರ್ಬಲರನ್ನು ಯಾಕೆ ಕಡೆಗಣಿಸ್ತೀರಿ? ಅವರಿಗೂ ಕೊಡಿ, ಸವಲತ್ತನ್ನು ಕೊಡಿ. ವರದಿ, ಜಾತಿ ವರದಿಯನ್ನು ಮಾಡಿಯೂ ಕೂಡ ಅದನ್ನು ಮುಚ್ಚಿಡೋದು. ಆದರೆ ಅದಕ್ಕೆ ಇಂತಹ ಸಮಸ್ಯೆಗಳು ಇದೆ ಅಂತಂದರೆ, ಸಮಸ್ಯೆಗಳಿದೆ ಅಂತ ಹೇಳಿದರೆ ಯಾರು ಇದನ್ನೇ ತಗೊಳ್ಳಿ, ಯಾರು ಕಷ್ಟದಲ್ಲಿ ಯಾರಿದ್ದಾರೆ ಅವೆಲ್ಲರೂ ಕೂಡ ಕೊಡಿ. ಎಲ್ಲರೂ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವಂತಹದ್ದು ನಮ್ಮ ಧ್ಯೇಯ.
ಜಾತಿ ಗಣತಿ ಮಾಡಬೇಕು, ಮಾಡಬಾರ್ದು ನಿಮ್ಮ ಪ್ರಕಾರ?
ಮಾಡಿ ಬಿಡಿ, ಮಾಡಿದ್ದನ್ನು ಮುಚ್ಚಿಟ್ರೆ ಏನು ಉಪಯೋಗ? ಖಂಡಿತ ಮಾಡಿ, ಖಂಡಿತ ಮಾಡಿ. ಅದರಿಂದ ಸದುಪಯೋಗ ಇದೆ ಅಂತಂದರೆ ಖಂಡಿತ ಮಾಡಿ. ಯಾಕೆಂತ ಹೇಳಿದರೆ ಅಲ್ಲಿ ಅದರ ಉಪಯೋಗ ಏನು, ದುರುಪಯೋಗ ಏನು ನಮಗದು ಗೊತ್ತಾಗುವಂಥದ್ದಲ್ಲ, ನಮ್ಗೆ ಗೊತ್ತಾಗುವಂಥದ್ದಲ್ಲ. ಅದನ್ನು ಮಾಡಲಿಕ್ಕೋಸ್ಕರ ಸರ್ಕಾರ ಇದೆ. ಬೇಕು ಅಂತಿದ್ರೆ ಅವಶ್ಯವಾಗಿ ಮಾಡಿ. ಮಾಡಿದ್ದನ್ನು ಮತ್ತೆ ಪುನಃ ಮುಚ್ಚಿಟ್ರೆ ಮಾಡಿದಷ್ಟು ವ್ಯರ್ಥ ಇದಲ್ಲ. ಅದು ಇದು ನಮಗೂ ಗೊತ್ತಾದದ್ದು ಹೇಗೆ? ಸಮಾಜದೆಲ್ಲರೂ ಕೂಡ ಹೇಳಿದ್ದರಿಂದಾಗಿ.
ಪದೇ ಪದೇ ಪೇಜಾವರ ವಿಶ್ವಪ್ರಸನ್ನ ಶ್ರೀಗಳು ವಿವಾದಕ್ಕೊಳಗಾಗ್ತಾರೆ ಅಂದರೆ ನೀವೇ ವಿವಾದಕ್ಕೊಳಗಾಗ್ತಾ ಇದ್ರೆ ಅಥವಾ ನಿಮ್ಮ ಹೇಳಿಕೆಯನ್ನು ವಿವಾದಾತ್ಮಕವಾಗಿ ಸೃಷ್ಟಿಸಲಾಗ್ತಾ ಇದೆಯಾ? ಏನು ಹೇಳ್ತೀರಿ ಈ ಬಗ್ಗೆ?
ನಾವು ವಿವಾದವಾದಂತಹ ಮಾತುಗಳನ್ನು ಆಡಿದಿದ್ರೆ ಈಗ ತಾನೇ ಅದನ್ನು ಎತ್ತಿ ಯಾರಾದರೂ ತೋರಿಸಲಿ. ಅದು ಬಿಟ್ಟು ಆಡದೇ ಇದ್ದಂತಹ ಮಾತುಗಳನ್ನು ತಗೊಂಡು ವಿವಾದ ಮಾಡ್ತಾ ಇದ್ದೀರಿ ಅಂತಂದರೆ ಅದು ಶೋಭೆ ತರುವ ಮಾತಲ್ಲ.
ಈಗ ರಾಜಕೀಯ ಪಕ್ಷದ ಮುಖಂಡರು, ಅವ್ರ ಹೆಸರೇ ಹೇಳ್ತೀನಿ ನಾನು, BK Hariprasad ಅವರು ನಿಮ್ಮ ವಿರುದ್ಧ ಹೇಳಿದರು, ರಾಜಕೀಯ ಪುಡಾರಿ ಥರ ಮಾತಾಡ್ತಾ ಇದ್ದಾರೆ ಸ್ವಾಮೀಜಿಯವರು ಅಂತೇಳಿ. ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ನಮ್ಮ ವಾಹಿನಿ ಮೂಲಕ?
ಅವ್ರು ಆವತ್ತೇ ಹೇಳಾಗಿದೆ, ನಾವು ಒಬ್ಬ ಜವಾಬ್ದಾರಿಯುತವಾಗಿರತಕ್ಕಂತಹ ಮತದಾರ, ಸ್ವತಂತ್ರ ಭಾರತದ ಒಬ್ಬ ಪ್ರಜೆ. ಹಾಗಾಗಿ ನಮ್ಮ ಹೇಳಿಕೆಗಳನ್ನು ನಾವು ಕೊಡಲಿಕ್ಕೆ ನಾವು ಹಕ್ಕು ನಮಗಿದೆ. ನಾವು ಹೀಗೆ ಹೇಳಬಾರ್ದು ಅಂತ ಹೇಳೋದಕ್ಕೆ ಇಲ್ಲ. ನಾವು ನಮ್ಮ ಅಭಿಪ್ರಾಯಗಳೇನಿದ್ದಾವೆ ಕೇಳಿದಾಗ ನಾವು ಹೇಳಬೇಕು. ಕೇಳಿದ್ದಾರೆ, ನಾವು ಹೇಳಿದ್ದೇವೆ.
ಈಗ ನಿಮ್ಮ ವಿರುದ್ಧ ರಾಜ್ಯಾದ್ಯಂತ ಅಲ್ಲಲ್ಲಿ ಪ್ರತಿಭಟನೆಗಳು, ಹೋರಾಟಗಳು ಇವೆಲ್ಲ ನಡೀತಾ ಇದ್ದಾವೆ. ಇದನ್ನೆಲ್ಲ ತಾವು ಗಮನಿಸಿದ್ದೀರಾ?
ಅದು ಸುದ್ದಿ ಬಂದಿದೆ, ಅದು ಯಾಕೆ ನಡೀತಾ ಇದೆ, ಅದರ ಹಿನ್ನೆಲೆ ಏನು? ಅಪಪ್ರಚಾರ. ಹಾಗಾದರೆ ಒಬ್ಬ ವ್ಯಕ್ತಿಯ ಕುರಿತಾಗಿ ಒಂದು ವ್ಯವಸ್ಥೆಯೇ ಒಬ್ಬ ವ್ಯಕ್ತಿ ವಿರುದ್ಧ ತಿರುಗಿ ನಿಲ್ಲುವಂತೆ ಕೆಲಸ ಮಾಡ್ತಾ ಇದೆ ಅಂತಂದರೆ ಯಾಕೆ?
ಸಮಾಜದಲ್ಲಿ ದ್ವೇಷ ಭಾವನೆಯನ್ನು ಹರಡ್ತಾ ಇರುವವರು ಯಾರು? ಮಾನಹಾನಿ ಮಾಡ್ತಾ ಇರುವವರು ಯಾರು? ಸಮಾಜದಲ್ಲಿ ದೊಂಬಿ ಗಲಾಟೆಯನ್ನು ಹುಟ್ಟಿಸ್ತಾ ಇರುವವರು ಯಾರು? ಯಾಕೋಸ್ಕರ?
ಈಗ ನಿಮ್ಮಿಂದ ಅಂಥ ಒಂದು ಹೇಳಿಕೆ ನೀಡಿಲ್ಲ ಅನ್ನೋದಾದರೆ, ಈಗ ಯಾರು ನಿಮ್ಮ ವಿರುದ್ಧ ಏನು ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ನೀವು ಮಾನನಷ್ಟ ಮೊಕದ್ದಮೆ ಏನಾದರೂ ಹಾಕ್ತೀರಾ?
ಇದು ನೋಡಿ, ಹುಲಿಯ ಮೇಲಿನ ಸವಾರಿ ಅಂತ ಹೇಳಿಕೊಂಡು ನಮಗೆ ಅನೇಕ ಜವಾಬ್ದಾರಿಗಳಿದ್ದಾವೆ ಅಥವಾ ಕೆಲಸಗಳಿದ್ದಾವೆ. ಇಂಥ ಕೆಲಸಗಳು ನಾವು ಇಳಿದೇವು ಅಂತ ಹೇಳಿದರೆ ಅದನ್ನು ಮತ್ತೆ ಹಿಂದೆ ಬರಲಿಕ್ಕೆ ಬರೋದಿಲ್ಲ, ಅದು ಮುಂದುವರಿಸ್ತಾ ಹೋಗಬೇಕಾಗತ್ತೆ. ನಮಗೆ ಅಂತಹ ಇದಿಲ್ಲ, ನಮಗೆ ನಮ್ಮ ಕೆಲಸ ಇದೆ, ನಾವು ಅದನ್ನು ಮಾಡ್ತಾ ಇರ್ತೇವೆ.
ಈಗ ಜನವರಿ 2025 ಜನವರಿ 18, 19ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬ್ರಾಹ್ಮಣರ ಮಹಾ ಸಮ್ಮೇಳನ ನಡೀತಾ ಇದೆ. ಸೊ ಎಲ್ಲ ಒಂದು ಕಡೆ ಈಗ ಕೆಲವರು ಹೇಳ್ತಾ ಇದ್ದಾರೆ, ಈಗೆಲ್ಲ ಜಾತಿ ಗಣತಿಗಳು ಆಮೇಲೆ ಸಣ್ಣ ಪುಟ್ಟ ಸಮುದಾಯದವರು ಹೇಗೆ ಸಂಘಟನೆ ಆಗ್ತಾ ಇದ್ದಾರೆ, ಹಾಗೆ ಬ್ರಾಹ್ಮಣರು ಈಗ ಸಂಘಟನೆ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಯಾಕಾಗಬಾರದು ಅಂತ ಹೇಳಿ, ಯಾಕಾಗಬಾರದು? ಯಾಕೆಂತಂದರೆ ಇವಾಗ ಆ ಸಮಾಜಕ್ಕೆ ಬೇಕಾಗಿರತಕ್ಕಂಥ ಅನುಕೂಲತೆಗಳನ್ನು ಯಾವ ಸರ್ಕಾರ ಕಲ್ಪಿಸಿಕೊಡ್ತಾ ಇಲ್ಲ ಅಂತಂದರೆ, ಈಗ ಅವರವರ ಸಂಘಟನೆಯನ್ನು ಅವರವರು ಮಾಡಿಕೊಳ್ಳೋದಕ್ಕೆ ಯಾರ ವಿರೋಧ ಏನು? ಎಲ್ಲರೂ ಮಾಡಿಕೊಳ್ಳಬಹುದು. ಇವರು ಈಗಿನ ನೀವು ಹೇಳಿದಂತೆ ಈಗ ಅವರೂ ಜಾಗೃತರಾಗ್ತಾ ಇದ್ದಾರೆ, ಯಾಕೆ ಜಾಗೃತರಾಗಬಾರದು?
ಕೊನೆಯದಾಗಿ ಏನಾದರೂ ಹೇಳೋದಿದೆಯಾ?
ಸಮಾಜದಲ್ಲಿ ದ್ವೇಷ ಭಾವನೆಯನ್ನು ಹುಟ್ಟಿಸಿ ದಂಗೆಯನ್ನು ಎಬ್ಬಿಸೋದು, ಒಬ್ಬರ ವಿರುದ್ಧ ಮತ್ತೊಬ್ಬರನ್ನು ಎತ್ತಿ ಕಟ್ಟೋದು ಸುಲಭದ ಕೆಲಸ. ಆದರೆ ಅದು ಪರಿಸ್ಥಿತಿ ವಿಕೋಪಕ್ಕೆ ಹೋಯಿತು ಅಂತಂದರೆ ಅದನ್ನು ಶಮನಗೊಳಿಸೋದು ಸಾಧ್ಯ ಇಲ್ಲ. ಹಾಗಾಗಿ ಯಾರೇ ಆಗಲಿ ಅಂಥ ಕೆಲಸಕ್ಕೆ ಕೈ ಹಾಕಬಾರ್ದು. ಈಗ ಮಣಿಪುರದಲ್ಲಿ ಎಷ್ಟು ಇವತ್ತಿಗೂ ಯಾವತ್ತೋ ಹುಟ್ಟಿದ ಕಿಡಿ ಅದು ಶಮನಗೊಳಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾರಿಗೂ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಇಂಥ ಕೆಲಸಕ್ಕೆ ಕೈ ಹಾಕಬಾರ್ದು. ಅದರಲ್ಲೂ ಯಾವುದು ಪತ್ರಿಕಾ ಮಾಧ್ಯಮ, ಈ ಸುದ್ದಿ ಮಾಧ್ಯಮಗಳು ಹಾಗೂ ಯಾವುದು ಸರ್ಕಾರ, ಇದು ಪ್ರಜಾಪ್ರಭುತ್ವದ ನಾಲ್ಕು ಕಾಲುಗಳಲ್ಲಿ ಒಂದೊಂದು ಅಂತ ಪರಿಗಣಿತವಾಗಿದೆ. ಹಾಗೆ ಅದರ ಗೌರವವನ್ನು ಉಳಿಸಿಕೊಳ್ಳುವ ರೀತಿಯಲ್ಲಿ ಎಲ್ಲರೂ ಕೂಡ ಪ್ರವೃತ್ತಿ ಮಾಡಬೇಕು.
ಧನ್ಯವಾದಗಳು ಸ್ವಾಮೀಜಿಯವರೇ. ನೋಡಿದ್ರಲ್ಲ ವೀಕ್ಷಕರೇ, ಸಂವಿಧಾನದ ಬಗ್ಗೆ ಆಗಲಿ, ಸಂವಿಧಾನಕ್ಕೆ ಅಪಚಾರವಾಗುವ ರೀತಿಯಲ್ಲಾಗಲಿ ನಾನು ಯಾವತ್ತೂ ಮಾತಾಡಿಲ್ಲ. ಇನ್ನು ಜಾತಿ ಗಣತಿಯನ್ನು ಮಾಡಿದಂಥ ಸರ್ಕಾರ ಅದನ್ನು ಯಾವ ಪುರುಷಾರ್ಥಕ್ಕೆ ಮುಚ್ಚಿಟ್ಟಿದೆ, ಜನರ ತೆರಿಗೆ ಹಣವನ್ನು ಬಳಸಿ ಅದನ್ನು ಉಪಯೋಗ ತರಬೇಕು ಅನ್ನುವಂಥ ಅಭಿಪ್ರಾಯದಲ್ಲಿ ನಾನು ಮಾತಾಡಿದ್ದೀನಿ ಅನ್ನುವಂಥ ಮಾತನ್ನು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆಯೇ ಹಿಂದೂ ಸಂಘಟನೆಗಳು ಬ್ರಾಹ್ಮಣರ ಸಮಾವೇಶ ಮಾಡುವಂಥದ್ದು ಕೂಡ ಯಾಕಾಗಬಾರ್ದು, ನಾವು ಕೂಡ ಜಾಗೃತರಾಗಬೇಕು ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ನೀಡಿದ್ದಾರೆ. ಜೊತೆಗೆ ತಮ್ಮ ಮೇಲಿರುವಂಥ ಈ ಆರೋಪಗಳು ಎಲ್ಲ ನಿರಾಧಾರ ಅನ್ನುವಂಥ ಸ್ಪಷ್ಟವಾದಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರೇಮ್ ಶೇಖರ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka digital media, Bengaluru.